ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನವರಾತ್ರಿಯಲ್ಲಿ ನೃತ್ಯವನ್ನು ಮಾಡ್ತಾರೆ. ಗರ್ಭ ನೃತ್ಯವನ್ನು ಯಾಕೆ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನವರಾತ್ರಿ ಹಬ್ಬದಲ್ಲಿ ನೋಡ್ರಿ, ಗರ್ಭ ನೃತ್ಯಕ್ಕೆ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಐತಿ. ಯಾಕಪ್ಪ ಅಂದ್ರೆ ಈ ನೃತ್ಯದ ಮೂಲಕ ದುರ್ಗಾದೇವಿಗೆ ಗೌರವವನ್ನು ಸೂಚಿಸುವಂತಹ ವಿಧಾನ ಅಂತಲೇ ಹೇಳ್ಬೋದು. ಈ ನೃತ್ಯವಿಲ್ಲದೆ ಮಾಡಿರುವಂತಹ ಒಂದು ನವರಾತ್ರಿ ಹಬ್ಬ ನೋಡ್ರಿ, ಕೆಲವರೆಲ್ಲ ಅಪೂರ್ಣ ಅಂತಲೇ ಹೇಳ್ತಾರೆ. ಕೆಲವು ಕಡೆ ಕೆಲವರ ಕಡೆ ಇದು ಸಂಪ್ರದಾಯ ಇರುತ್ತೆ, ಉತ್ತರ ಭಾರತ ದಕ್ಷಿಣ ಭಾರತ ಕಡೆ. ಈ ನೃತ್ಯದ ಮೂಲಕ ದುರ್ಗಾದೇವಿಗೆ ಹೇಗೆ ಗೌರವ ಸಲ್ಲಿಸ್ತಾರೆ ಮತ್ತು ಈ ಗರ್ಭ ನೃತ್ಯಕ್ಕೂ ಮತ್ತು ಇದಕ್ಕಿರುವಂಥ ದುರ್ಗಾದೇವಿಗಿರುವಂಥ ಸಂಬಂಧ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನವರಾತ್ರಿ ಬಂತಂದ್ರೆ ನೋಡ್ರಿ, ಎಲ್ಲ ಕಡೆನೂ ಈ ಗರ್ಭ ಡ್ಯಾನ್ಸ್ ಅಥವಾ ನೃತ್ಯವನ್ನು ನೋಡ್ಬೋದು. ಇದೊಂದು ಜಾನಪದ ನೃತ್ಯ. ಮೊದಲೆಲ್ಲ ಏನಪ್ಪ ಅಂದ್ರೆ ಕೇವಲ ಇದು ಏನಂದ್ರೆ ಉತ್ತರ ಭಾರತ ಕಡೆ ಮಾತ್ರ ಇತ್ತು. ಹಾಗೆ ಇತ್ತೀಚೆಗೆ ಏನಂದ್ರೆ ದಕ್ಷಿಣ ಭಾರತದಲ್ಲಿ ಕೂಡ ಇದು ಪ್ರಚಲಿತ ಐತೆ ಅಂತಲೇ ಹೇಳ್ಬೋದು. ಈ ಗರ್ಭ ನೃತ್ಯವನ್ನು ಸಾಮಾನ್ಯವಾಗಿ ಜಾನಪದ ನೃತ್ಯ ಅಂತಲೇ ಹೇಳ್ತಾರೆ. ಮತ್ತು ಅದು ಅಲ್ಲದನ ನವರಾತ್ರಿ ಸಂದರ್ಭದೊಳಗೆ ನೋಡ್ರಿ, ದುರ್ಗಾದೇವಿಯನ್ನು ಪೂಜಿಸುವ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ವಿಧಾನ ಅಂತಲೇ ಹೇಳ್ಬೋದು. ನೃತ್ಯಗಾರರೆಲ್ಲ ವೃತ್ತಾಕಾರದಲ್ಲಿ ನೃತ್ಯವನ್ನು ಮಾಡ್ತಾ ದುರ್ಗಾದೇವಿಯನ್ನು ಗೌರವಿಸ್ತಾರೆ. ಮತ್ತು ಇದು ಮನುಷ್ಯತ್ವನ ಒಂದು ಶಾಶ್ವತ ಜೀವನ ಚಕ್ರವನ್ನು ಕೂಡ ಇದು ಪ್ರತಿನಿಧಿಸುತ್ತೆ ಅಂತ ಹೇಳ್ಬೋದು. ಗರ್ಭ ನೃತ್ಯಕ್ಕೂ ಮತ್ತು ನವರಾತ್ರಿ ಇರುವಂಥ ಸಂಬಂಧ ಏನು ಅಂತ ನೋಡೋದಾತಪ್ಪ ಅಂದ್ರೆ, ದೀಪ ನೋಡ್ರಿ ದುರ್ಗಾದೇವಿ ಸಂಕೇತ. ಗರ್ಭ ಎಂದರೆ ಜೀವನದ ಮೂಲ ಅಥವಾ ತಾಯಿ ಗರ್ಭ ಅಂತ ಹೇಳ್ತಾರೆ. ನೃತ್ಯದ ಸಮಯದಲ್ಲಿ ಬಳಸಲಾಗುವ ಮಣ್ಣಿನ ಮಡಕೆ ಈ ನೃತ್ಯದಲ್ಲಿ ಅತ್ಯಂತ ವಿಶೇಷ ಅಂತ ಹೇಳ್ಬೋದು. ಈ ಗರ್ಭ ನೃತ್ಯವನ್ನು ಮಾಡುವ ವೇಳೆ ನೃತ್ಯಗಾರರು ಒಂದು ಮಣ್ಣಿನ ಮಡಕೆಯೊಳಗೆ ದೀಪ ಹಚ್ಚಿಟ್ಕೊಂಡು ಅದ ಅದನ್ನು ಗರ್ಭ ಆಳ ಅಂತ ಕರೀತಾರೆ. ಈ ದೀಪ ನೋಡ್ರಿ ದುರ್ಗಾದೇವಿ ಶಕ್ತಿಯನ್ನು ಸಂಕೇತಿಸುತ್ತೆ. ಮತ್ತು ಮಹಿಳೆಯರು ಏನಂದ್ರೆ ಈ ಮಡಿಕೆ ಸುತ್ತಲೂ ವೃತ್ತಾಕಾರದಲ್ಲಿ ನೃತ್ಯವನ್ನು ಮಾಡ್ತಾರೆ. ಇದು ವಿಶ್ವ ಮತ್ತು ಜೀವನ ಚಕ್ರವನ್ನು ಸಂಕೇತಿಸುತ್ತೆ ಅಂತ ಹೇಳ್ಬೋದು. ಮತ್ತು ಎಲ್ಲರೂ ಸಮಾನರು ಅನ್ನುವಂಥ ಒಂದು ಸೂಚನೆಯನ್ನು ಕೊಡುತ್ತೆ. ಗರ್ಭದಲ್ಲಿ ಏನಪ್ಪ ಅಂದ್ರೆ ತುಂಬಾ ಆಕರ್ಷಕವಾದ ವಿಚಾರ ಏನಂದ್ರೆ ಅದು ನೃತ್ಯಗಾರರು ವೃತ್ತಾಕಾರದಲ್ಲಿ ನೃತ್ಯವನ್ನು ಮಾಡುವ ವಿಧಾನ. ಈ ನೃತ್ಯವನ್ನು ಏನಂದ್ರೆ ಮಾಡುವ ವಿಧಾನ ಏನಪ್ಪ ಅಂದ್ರೆ ಹುಟ್ಟಿನಿಂದ ಮರಣ ಮತ್ತು ಪುನರ್ಜನ್ಮದವರೆಗೆ ನಿರಂತರ ಜೀವನ ಚಕ್ರವನ್ನು ಸಂಕೇತಿಸುತ್ತೆ ಅಂತ ಹೇಳ್ಬೋದು. ಈ ನೃತ್ಯದಲ್ಲಿ ಯಾರಾದರೂ ಮುಂದೆ ಅಥವಾ ಹಿಂದೆ ಇರುವುದಿಲ್ಲ, ಎಲ್ಲರೂ ಸಮಾನರಾಗಿರ್ತಾರೆ. ಮತ್ತು ಇದು ದೇವಿಯ ದೃಷ್ಟಿಯಲ್ಲಿ ಎಲ್ಲ ಭಕ್ತರು ಸಮಾನರು ಅಂತ ಸೂಚನೆ ಕೊಡುತ್ತೆ ನೋಡ್ರಿ. ಮತ್ತು ಅದ್ರ ಜೊತೆಗೆ ಸ್ತ್ರೀತ್ವದ ಸಂಕೇತ ಅಂತ ಹೇಳ್ಬೋದು. ಈ ನೃತ್ಯ ಏನಪ್ಪ ಅಂದ್ರೆ ದುರ್ಗಾದೇವಿಯ ಕಡೆ ಭಕ್ತಿ ಮತ್ತು ಸ್ತ್ರೀತ್ವದ ಆಚರಣೆ, ಮತ್ತು ನೃತ್ಯ ದೇವಿಯ ಶಕ್ತಿ, ಫಲವತ್ತತೆ ಮತ್ತು ಮಹಿಳೆಯರ ಒಂದು ಅನಂತ ಶಕ್ತಿಯನ್ನು ಇದು ಗೌರವಿಸುತ್ತೆ ಅಂತ ಹೇಳ್ಬೋದು ನೋಡ್ರಿ. ಮಹಿಳೆಯರು ಏನಪ್ಪ ಅಂದ್ರೆ ಈ ನೃತ್ಯದಲ್ಲಿ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಭಾಗವಹಿಸ್ತಾರೆ. ಮತ್ತು ಇದಕ್ಕೇನಂದ್ರೆ ಕೆಲವು ಕಡೆ ಚುನಿಯಾ ಚೋಲಿ ಅಂತ ಕೂಡ ಕರೀತಾರೆ ನೋಡ್ರಿ. ಇದು ಅವರ ಸೌಂದರ್ಯ ಮತ್ತು ಶಕ್ತಿಯನ್ನು ಪ್ರತಿಬಿಂಬಿಸುತ್ತೆ. ದಾಂಡಿಯಾ ಅಂತಲೂ ಹೇಳ್ತಾರೆ ಕೆಲವು ಕಡೆ. ಗರ್ಭ ನೃತ್ಯ ಇದು ಎರಡು ಒಂದೇನಾ ಅಂತ ನೋಡೋದಾತಪ್ಪ ಅಂದ್ರೆ ಸಾಕಷ್ಟು ಜನರು ಏನಂದ್ರೆ ದಾಂಡಿಯಾ ನೃತ್ಯವನ್ನು ಗರ್ಭ ನೃತ್ಯವನ್ನು ಒಂದೇ ಅಂತಂದು ಹೇಳ್ತಾರೆ. ಬಟ್ ಆದರೆ ಇದು ಏನಂದ್ರೆ ಬೇರೆ ಬೇರೆ. ಇದು ದಾಂಡಿಯಾ ಮತ್ತು ಗರ್ಭ ನೃತ್ಯದ ನಡುವೆ ಸಾಕಷ್ಟು ವ್ಯತ್ಯಾಸಗಳು ಅದಾವ. ಗರ್ಭ ಸಾಮಾನ್ಯವಾಗಿ ನಿಧಾನಗತಿ ಭಕ್ತಿಪೂರ್ವಕ ಒಂದು ನೃತ್ಯ ನೋಡ್ರಿ, ಚಪ್ಪಾಳೆಯೊಂದಿಗೆ ಇರ್ತೈತಿ. ಮತ್ತೊಂದು ಕಡೆ ದಾಂಡಿಯಾ ಏನಂದ್ರೆ ಕೋಲುಗಳಿಂದ ಅಥವಾ ಇನ್ನಿತರ ವಸ್ತುಗಳನ್ನು ಬಳಸಿಕೊಂಡು ಅವರು ಈ ನೃತ್ಯವನ್ನು ಮಾಡ್ತಾರೆ. ದಾಂಡಿಯಾವನ್ನು ಹೆಚ್ಚಾಗಿ ಹೆಚ್ಚು ವೇಗದ ಮತ್ತು ಶಕ್ತಿಯುತ ಒಂದು ನೃತ್ಯ ಅಂತಲೇ ಹೇಳ್ಬೋದು ನೋಡ್ರಿ. ಗರ್ಭದ ಸಾಂಪ್ರದಾಯಿಕ ರೂಪವನ್ನು ಏನಂದ್ರೆ ಈ ದಾಂಡಿಯಾ ನೃತ್ಯವನ್ನು ಮೊದಲು ಪ್ರದರ್ಶನ ಮಾಡಲಾಗುತ್ತೆ. ಇವೆಲ್ಲ ಏನಪ್ಪ ಅಂದ್ರೆ ದುರ್ಗಾದೇವಿಗೆ ಸಲ್ಲಿಸುವಂಥ ಒಂದು ಗೌರವದ ವಿಧಾನ. ಮತ್ತು ಈ ಒಂದು ನೃತ್ಯದಲ್ಲಿ ನೋಡ್ರಿ ಅವ್ರು ಧರಿಸಿರುವಂಥ ಉಡುಗೆ ತೊಡುಗೆಗಳು ಕೂಡ ನೋಡ್ರಿ ವಿಶೇಷವಾಗಿರ್ತಾವೆ. ಸಾಂಪ್ರದಾಯಿಕ ಹಾಗೂ ವರ್ಣರಂಜಿತ ಉಡುಪನ್ನು ಅವರು ಧರಿಸಿರ್ತಾರೆ. ಮತ್ತು ಅವರು ನೃತ್ಯವನ್ನು ಮಾಡೋದೇ ಇಲ್ಲ, ಮಹಿಳೆಯರು ವರ್ಣರಂಜಿತವಾಗಿ ಮಾಡಿರೋಂಥ ಚುನಿಯ ಅಂದರೆ ಚೋಲಿಯನ್ನು ಧರಿಸಿರ್ತಾರೆ. ಮತ್ತು ಪುರುಷರು ಪೈಜಾಮನ್ನು ಧರಿಸಿರ್ತಾರೆ. ಈ ನೃತ್ಯದ ಸಮಯದಲ್ಲಿ ಹಾಡುವ ಹಾಡುಗಳು ಕೂಡ ಭಕ್ತಿಪೂರ್ವ ಇರ್ತೈತಿ, ದುರ್ಗಾದೇವಿಯನ್ನು ಸ್ತುತಿಸ್ತಾವಂತ ಹೇಳ್ಬೋದು. ಮತ್ತು ಈ ಹಾಡುಗಳೇನಂದ್ರೆ ವೇಷಭೂಷಣ ಮತ್ತು ದುರ್ಗಾದೇವಿಗೆ ಸಲ್ಲಿಸುವಂತಹ ಗೌರವ ರೂಪ ನೋಡ್ರಿ. ಇದಿಷ್ಟು ಈ ನೃತ್ಯದ ಒಂದು ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.